ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಅಂಗವಾಗಿ ವಚನಾಧಾರಿತ ಶರಣ ಚರಿತಾಮೃತ ಪ್ರವಚನ, ಅದರ ಜೊತೆಗೆ ಗ್ರಂಥ ಬಿಡುಗಡೆ ಹಾಗೂ ವಿಶೇಷ ಉಪನ್ಯಾಸ, ಅಲ್ಲದೇ ವಚನ ಗಾಯನ ಮತ್ತು ವಚನ ನೃತ್ಯ ಇತ್ಯಾದಿ ಕಾರ್ಯಕ್ರಮಗಳು ಒಂದು ತಿಂಗಳ ಪರ್ಯಂತರವಾಗಿ ಧಾರವಾಡ ಶ್ರೀ ಮುರುಘಾಮಠದಲ್ಲಿ ಜರುಗ್ತಾ ಇದ್ದಾವೆ. ಶ್ರಾವಣ ಮಾಸ ಅಂತಂದ್ರೆ ಕೇಳುವ ಮಾಸ ಅಂತಲೇ ಹಿಂದಿನ ಸನಾತನ ಹಿರಿಯರು ಮಾಡಿದ್ದಾರೆ. ಹನ್ನೊಂದು ತಿಂಗಳ ಹೊಟ್ಟೆಗೋಸ್ಕರವಾಗಿ ದುಡೀರಿ, ಒಂದು ತಿಂಗಳ ನೆತ್ತಿಗೋಸ್ಕರವಾಗಿ ಜ್ಞಾನವನ್ನು ಸಂಪಾದನೆ ಮಾಡಿಕೊಳ್ಳಿ ಅಂತ ತಿಳ್ಕೊಂಡು ಹೇಳಿ ಶ್ರಾವಣ ಮಾಸ ಶ್ರಾವಣ ಮಾಸ ಕೇಳುವ ಮಾಸ ಕೇಳುವ ಮಾಸ ಅಂತ ಮಾಡಿದ್ದಾರೆ. ಅದಕ್ಕನುಗುಣವಾಗಿ ಸುಮಾರು ನೂರಾರು ವರ್ಷಗಳಾಗಾಯಿತು ಧಾರವಾಡ ಮುರುಘಾಮಠದಲ್ಲಿ ಈ ಶ್ರಾವಣ ಮಾಸದ ಪುರಾಣ ಪ್ರವಚನದ ಕಾರ್ಯಕ್ರಮ ಸಾಂಗೋಪಾಂಗಾಗಿ ನಡ್ಕೊಂಡು ಬಂದಿರುವಂಥದ್ದು. ಮೊನ್ನೆ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಂಡದ. ಬಹುಶಃ ಆಗಸ್ಟ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಪ್ರವಚನ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇಂಥ ಒಂದು ತಿಂಗಳು ನಡೆಯುವಂತಹ ಕಾರ್ಯಕ್ರಮದಲ್ಲಿ ಅನೇಕ ನೂತನವಾಗಿ ಪಟ್ಟಾಧಿಕಾರವನ್ನು ಹೊಂದಿರುವಂಥ ಮಠಾಧೀಶರು ಆಗಮಿಸ್ತಾರೆ. ಅವರಿಗೆ ಗುರುವಂದನ ಕಾರ್ಯಕ್ರಮ ಅದೇ. ವಚನ ನೃತ್ಯಗಳು ದಿನ ಬಿಟ್ಟು ದಿನ ನಡೀತವೆ. ಆಮೇಲೆ ಎರಡು ಮೂರು ದಿವಸಕ್ಕೊಂದ್ಸಲ ಉಪನ್ಯಾಸ ಜರುಗ್ತದೆ. ಇದು ಅಲ್ಲದೆ ಶಾಸ್ತ್ರೀಯ ಸಂಗೀತ ವೆಂಕಟೇಶ್ ಕುಮಾರ್ ಅಂಥವರು, ಆಮೇಲೆ ಮೃತ್ಯುಂಜಯ ಅಗಡಿ ಅಂಥವರು, ಇನ್ನೂ ಅನೇಕ ಪ್ರಸಿದ್ಧ ಸಂಗೀತಗಾರರು ಕೂಡ ಸೋಮವಾರ ಗುರುವಾರ ಈಗ ಅವರವರ ಅನುಕೂಲ ನೋಡ್ಕೊಂಡು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದೆ. ಇದಕ್ಕೆಲ್ಲ ಭಕ್ತರ ಭಕ್ತಿಯ ದಾಸೋಹ ನೆರವೇರುತ್ತದೆ. ಅಂತೂ ಒಂದು ತಿಂಗಳ ಜ್ಞಾನದ ದಾಸೋಹ ಶ್ರೀ ಮುರುಘಾಮಠದಲ್ಲಿ ಜರುಗ್ತಾ ಇದೆ. ಇವತ್ತು ಧಾರವಾಡ ಸುತ್ತಮುತ್ತಿರುವಂತಹ ಗ್ರಾಮೀಣ ಜನಗಳು ಧಾರವಾಡ ಮುರುಘಾಮಠಕ್ಕೆ ಆಗಮಿಸಿ ಪ್ರತಿದಿನ ಸಾಯಂಕಾಲ ಏಳು ಗಂಟೆಯಿಂದ ಎಂಟು ಹದಿನೈದರವರೆಗೆ ಪ್ರವಚನ ಮನಗುಂಡಿಯ ಪೂಜ್ಯ ಬಸವಾನಂದ ಮಹಾಸ್ವಾಮಿಗಳು ಈ ಪ್ರವಚನವನ್ನು ನಡೆಸಿಕೊಡ್ತಾ ಇದ್ದಾರೆ. ಅವರು ಸಾಕಷ್ಟು ಅನುಭಾವಿಗಳಿದ್ದಾರೆ, ಓದ್ದವರಿದ್ದಾರೆ, ಚೆನ್ನಾಗಿ ಹೇಳುವಂಥ ಶೈಲಿಯನ್ನು ಹೊಂದಿದ್ದಾರೆ. ಅವರು ಪ್ರತಿನಿತ್ಯ ಒಂದು ಗಂಟೆ ಪ್ರವಚನವನ್ನು ಮಾಡ್ತಾರೆ. ಸುತ್ತಮುತ್ತಲಿನ ಜನಗಳು ಸಕಾಲಕ್ಕೆ ಮುರುಘಾಮಠಕ್ಕೆ ಆಗಮಿಸಿ ನಡೆಯುವಂಥ ಸತ್ಶ್ರವಣದಲ್ಲಿ ಭಾಗವಹಿಸಿ ಸದ್ಗುರುವಿನ ಕೃಪೆಗೆ ಪಾತ್ರ ಆಗಬೇಕು ಅಂತ ತಿಳ್ಕೊಂಡು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೇವೆ. ಪ್ರತಿದಿನ ಸುಮಾರು ಒಂದು ಎರಡು ನೂರು ಜನ ಇವಾಗ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಎರಡು ನೂರು ಜನ ಸೇರ್ತಾರೆ. ಮತ್ತು ಪ್ರತಿ ಈ ಹಬ್ಬ ಆದ ಮೇಲೆ ಜನಗಳು ಜಾಸ್ತಿ ಸೇರ್ತಾರೆ. ಅವರಿಗೆಲ್ಲ ಸಂಜೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಕಾರ್ಯಕ್ರಮ ಮುಗಿದ ಮೇಲೆ ಶ್ರಾವಣ ಮಾಸ ಇದು ನೂರ ಹತ್ತನೇ ವರ್ಷ, ಒಂದು ನೂರ ಹತ್ತು ವರ್ಷ ಹಿಂದೆ ಮುರುಘಾಮಠದ ಮೃತ್ಯುಂಜಯ ಅಪ್ಪವರು ಪ್ರಾರಂಭ ಮಾಡಿದ್ದಾರೆ. ಅದರ ನಂತರ ಮಹಾಂತಪ್ಪಗಳು ಅದು ನಡೆಸ್ಕೊಂಡು ಬಂದಿದ್ದಾರೆ. ಅದರ ನಂತರ ಶಿವಯೋಗಿ ಸ್ವಾಮಿಗಳು ನಡೆಸ್ಕೊಂಡು ಬಂದಾರೆ. ಈಗ ಅದನ್ನು ನಾವು ಮುಂದುವರಿಸಿದ್ದೀವಿ.